ಯಾಕೆ ಮಾಡಾಕತ್ತಿ? ಮಾಡನಿ.
ಆಗಂಗಿಲ್ರಿ ನಂಗೆ.
ಮಾಡ ಹೇಳಾಕತ್ತೀನಿ, ಸುಮ್ ಮಾಡ ಅಟ್ಟ.
ಆಗಂಗಿಲ್ಲ ಅಂತ ಹೇಳ್ತೀನಿಲ್ಲ.
ಯಾಕಾಗುದಿಲ್ಲ? ಏನಾಗೈತಿ?
ಆಗಂಗಿಲ್ಲ ಅಂತ ಹೇಳ್ತೀನಿಲ್ಲ.
ಯಾಕಾಗುದಿಲ್ಲ? ಏನಾಗೈತಿ ನಿನಗೆ?
ಇಲ್ಲೇನು ಸೌಂಡ್ ಕೇಳತ್ತಂತ
ಹಾ, ನಂಗೆ ಆಗಂಗಿಲ್ಲ ನೋಡ್ರಿ.
ಬಾ, ಏನು ಮಾಡಬೇಡ, ಸುಮ್ ಮಾಡ್ಬಾ.
ನೋಡಿ ಬಿಡು ತಡಿ.
ಇಲ್ರಿ, ಟೈಮ್ ನೋಡ್ರಿ ಲೇಟ್ ಆಗೈತಿ.
ಟೈಮ್ ಏಟಾದ್ರೆ ಏನಾಕತಿ? ಮಾಡ್ಬಾ.
ರೀ, ಸುಮ್ಮ ಕಾಡಕ್ ಹೋಗ್ಬೇಡ್ರಿ.
ಮಾಡ ಹೇಳಾಕತ್ತೀನಿ ಅಟ್ಟ.
ಆಗಂಗಿಲ್ಲ ಅಂತ ಹೇಳಾಕತ್ತೀನಿ.
ಮತ್ತೆ ನಿನ್ನ ಎದಕ್ಕೆ ಮಾಡ್ಕೊಂಡನ?
ಆ ನೀವು ಹೇಳ್ದೆಲ್ಲ ಮಾಡಕ್ ಮಾಡ್ಕೊಂಡ್ ಬಂದಿನಿ ಅನ್ಕೊಂಡ್ರೇನ?
ಹ್ಞೂ, ಮತ್ತೆ
ಟೈಮ್ ನೋಡ್ರಿ, ಈಗ ಬಾರ ಹನ್ನೆರಡು ಆಗೈತಿ.
ನನಗೇನು ಬೇಡ ಈಗ.
ಏ ಸಲೀಮ,
ಮಾಡ್ಬೇಕಂದ್ರೆ ಮಾಡ್ಬೇಕೀಗ.
ಆಗಂಗಿಲ್ಲ ಅಂತ ಹೇಳತ್ತೀನಿಲ್ಲ.
ಬಾ ಬಾ ಇಲ್ಲಿ
ಟೈಮ್ ನೋಡ್ರಿ.
ಬಾ ಇಲ್ಲಿ ಬಾ ಇಲ್ಲಿ.
ಏನಾತ?
ಅದು ಹೇಳುದಲ್ಲ, ನೋಡುದೈತಿ, ಬಂದ್ರ ಬಾ ಇಲ್ಲಿ.
ಹಾಂ, ಹೆಂಗಾರ ನೋಡೋಣ.
ಬಾ ಬಾ, ನೋಡು ಬಾ ನೋಡು ನೋಡಲಿಗ
ಯಾರು ಇವರು ಮನ್ಗಂಡ್ ನಡ್ಸ್ಯಾರಲ್ಲ ಗದ್ಲ ಎಲ್ಲ ಏನು ಬಂದಿದ್ರೆ ಗೊತ್ತಾಕತ್ತ ಇಲ್ಲ ಇವ್ರಿಗೆ.
ನೋಡ್ಲ ಹೆಂಗೈತಿ.
ಏ ಸರಿ, ಹುಡುಗರು ನೋಡ್ಬೇಡ ಸರಿ.
ಸರಿ ಸರಿ ಸರಿ
ಏ
ಸರಿ
ನೋಡ್ಬಾರ್ದು ನೋಡ್ಬಾರ್ದು, ನಡ್ ನಡ್ ನಡ್
ಏ ನೋಡ್ಬೇಡಂಗಿಲ್ಲ. ಸರ್ ನೋಡ್ರಿ, ನೋಡ್ಬೇಡಂಗಿಲ್ಲ.
ನಡ್ ನಡ್ ನೋಡ್ಬಾರ್ದು, ನಡಿ ಹಂಗ.
ನೋಡ್ರಿ.
ಸಣ್ಣವ್ರು ನೋಡಕ್ ಹೋಗ್ಬಾರ್ದು, ಸರಿ ಅದನ್ನೆಲ್ಲ. ನಡಿ ಸರಿ ಕಡೆ.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ. ಏನು ಹಾನಿ ಸಾಕಾಕತ್ತಾರ ಮರ ಯಾವ ಏನ್ ನೋಡಕತ್ತಾರ? ಏ ಇಲ್ಲಿ ಏನ್ ನೋಡಾತರು?
ओ देखो जी, इधर खराब धूप में कैसा चले काम।
ಕಾಮ ಕ್ಯಾ ಕಾಮ್ ಏ?
हाँ देखो देखो उधर, देखो उधर कैसा करे काम खराब धूप में दोपहर में।
ಅರೇ ಬಾಪ್ ರೇ,
आ, देखो जी, खराब धूप में कैसा चले दोपहर में,
ಏ ಇಲ್ಲಿ ಏನ್ ನೋಡಾತರು?
टिकट नहीं कुछ भी नहीं, कैसा चले काम देखो पिक्चर। देखो जी इधर खराब, आ, देखो जी खराब धूप में कैसा चले दोपहर में, टिकट नहीं कुछ भी नहीं, कैसा चले काम देखो पिक्चर।
ಅಯ್ಯಪ್ಪು, ಏ ಇಂಥ ನೋಡಂದ್ರೆ ನಡ ನಡ ನಡ್ರಿ. ಇದು ನೋಡಕ್ ಬಂದ್ರೆ ಅಂತ ಒಳ್ಳೆ ನೋಡಕ್ ಬಂದ್ರ, ಪೂಜೆ ಮಾಡಕ್ ಬಂದ್ರೆ ಹೇಳಿ ನಡ್ರಿ.
ಏನ್ ಕಿರ್ಕಿರ ಮರ ಮೂವರ್ ಜಾತ್ರೆ ನಾಟಕ ಹೋಗಿದ್ದೇವೆ, ಏನ್ ನಿದ್ದೆ ನಿದ್ದೆ ನಮ್ಮನ್ನ.
ಸೊ ನೀನು ಓದಿ ಆಗೋದ ಒಂದು ಅನಾಹುತ ಒಂದು ಬೇರೆ ನಡೆದಿತ್ತು ಒಳಗಿಲ್ಲಿ. ಇದೇನು ಸೌಂಡ್ ಮತ್ತೆ ಒಳಗ? ಏಯ್ ನಿದ್ದಿಗೆಟ್ಟು ಬಂದಾರ ಅವ್ರು ನಾಟಕ ನೋಡಿ.
ಏನ್ರಿ ನಿಮ್ ಕಿರಿಕಿರಿ?
ನಿನಗೆ ಮಾಡತ್ ಹೇಳಾಕತ್ತಾನ ಈಗ.
ಆಗಂಗಿಲ್ರಿ ನನಗ.
ಈಗ ಮಾಡ್ಲಿಕ್ಕೆ ಬಂದ ನಿನ್ ತಲೆಗ ಹೊಡೆದು ಬಿಡ್ತಾನೆ ಮತ್ತೆ ಇದನ್ನ.
ಏನ್ ಮಾಡ್ತೀರಿ ಮಾಡ್ಕೋರಿ, ನನಗ ಒಟ್ಟ ಆಗಂಗಿಲ್ಲ.
ಒಟ್ಟು ಮಾಡುದಿಲ್ಲ ನೀ.
ಅಲ್ರಿ ಹೊತ್ತ ಗೊತ್ತೈತಿ ನೀವು. ಹಾ, ಹನ್ನೆರಡು ಗಂಟೆಗೆ ಎಬ್ಬಿಸ್ಕಾರ ಮಾಡ್ ಮಾಡಂದ್ರ ಹೆಂಗ್ ಮಾಡಕ್ಕಾಗತ್ರಿ ಇದನ್ನ?
ಏನಾಗತಿ ಮಾಡಿದ್ರೆ?
ಆಗಂಗಿಲ್ಲ ನೋಡ್ರಿ, ನಾ ಹೇಳತ್ತೀನಿ.
ಒಟ್ಟು ನಮ್ಗೆ ಬೇಕಂದ್ರೆ ಬೇಕ,
ಆಗಂಗಿಲ್ಲ, ನೀವು ಮಾಡ್ಕೊಂತೀನ್ರಿ.
ಮಾಡ್ಬೇಕಂದ್ರೆ ಮಾಡ್ಬೇಕ.
ಆಗಂಗಿಲ್ರಿ,
ನೀ ಮಾಡಕ್ಕೆ ಇಲ್ಲ ಈಗ ಒಂದ್ ಹೇಳ ನಮಗೆ ಒಟ್ಟ ಒಟ್ಟು ನಾ ಮಾಡ್ಬೇಕಂದ್ರೆ ಮಾಡ್ಬೇಕ,
ಆಗ ಆಗಂಗಿಲ್ಲ, ಆಗಂಗಿಲ್ಲ. ಏ ಹೋಗ್ರಿ, ಆಗಂಗಿಲ್ಲ ನನಗ.
ಮಾಡ್ಬೇಕ ಮಾಡ್ಬೇಕಂದ್ರೆ ಮಾಡ್ಬೇಕ.
ಆಗಂಗಿಲ್ಲ ಅಂತ ಹೇಳ್ತೀನಿ. ಇಲ್ಲಿ ಎದಕ್ಕ ಕಿರಿಕಿರಿ ಮಾಡ್ತೀರಿ ನೀವು?
ಏ ಏನ್ ಮಾಡುದು ಅದ್ ಏನ್ ಮಾಡುದು ಅಲ್ಲಿ ಮಂದಿ ಜನ ಜಾತ್ರೆ.
ಏ ಮರೇ ತತ್ತಿತ್ತಂದ್ರೆ ಆಮ್ಲೆಟ್ ಮಾಡಕ್ ಹೇಳಕತ್ತೀನಿ, ಒಟ್ಟ ಆಮ್ಲೆಟ್ ಮಾಡಕ್ ವಾಲೆ ಏನಾಗತ್ತಲ್ಲ, ಒಳ್ಳೆ ಮಾಡ್ಬೇಕು ಈಗ ನನಗ.
ಮತ್ತ ಅಂತ ಪಿಕ್ಚರ್ ಹೇಳ್ಬೇಕು. ಅಯ್ಯೋ ನೀನ್ ಹೇಳ್ಬೇಕು ಇಲ್ಲಿ ಬಿಚ್ಚಿ. ಇಲ್ಲಿದ್ರ ನಿಮ್ ತಮ್ಮಗಳು ಮೂವಾರ ಗುಡಿ ಜಾತ್ರೆ ಹೋಗಿ ನಾಟಕ ನೋಡಿ ಬಂದ ಅವು ನಿಂತ್ಗೆನ ಅವು ಒದ್ದಾಡಕತ್ತಾವ.
ಆ ಮಕ್ಕೊಂದಾರ ಬಿಡವ್ರ.
ಅವ್ರ ಮಕ್ಕೊಂದಾರ ನೀವು ಮಾಡ್ ಮಾಡು ವಾಲ್ ವಾಲ್ಯ ತಾಕಿ ಮಾಡ್ ಮಾಡತ್ ನೀನು ಅಲ್ಲ ತತ್ತಿ ಆಮ್ಲೆಟ್ ಮಾಡಿಕೊಡು ಅಂತಂದ್ರೆ ಹೇಳಿದ್ರೆ ಗೊತ್ತ. ಅಲ್ಲಿ ಹೊರಗೆ ಮಂದಿ ಇವ್ರು ಮಕ್ಕೊಂಡುದು ನೀವು ಮಾತಾಡುದು, ಅಲ್ಲಿ ಹೊರಗೆ ಮಂದಿ ನೋಡುದು ಒಂದಾಗೈತೆ ಅದು.
ಏನು ಒಂದಾಗತ್ತೆ ಅವ್ರದ್ದೇನು ತಿಂಡಿ ನಮ್ಮ ಮನ್ಯಾಗ ನಾನು ಎಂತ ಕಡೆ ಆಮ್ಲೆಟ್ ಮಾಡ್ಕೊಂಡ್ ತಿಂದ್ರ?
ನಿನ್ನ ಮನ್ಯಾಗ ನೀ ಮಾಡತ್ ನೀ ಹೆಂಡತಿ ಕೇಳಾಕತ್ತಿಪ್ಪ, ಅಲ್ಲಿ ಹುಡುಗರು ಒದ್ದಾಡಕತ್ತಾವ.
ಹ್ಮ್
ಅಲ್ಲಿ ಹೊರಗಿನ ಮಂದಿ ಏನ್ ಕಿಟಕಿ ತರದ ಅವ್ರು ನೋಡತ್ತಾರ ಪಿಕ್ಚರ್. ಇಲ್ಲಿ ನೋಡೋದ್ ಕೌದಿ ಆಗತ್ತೆ. ನೀವು ಅವ್ರು ಒದ್ದಾಡೋಕ ನೀ ಮಾತಾಡೋಕ ಅವ್ರು ನೋಡುಕ ಇದು ಬ್ಯಾರೆ ಆಗೈತಿ, ಅರ್ಥನ ಬ್ಯಾರೆ ಆಗೈತಿ. ಮತ್ತೆ ಏನು ಒಳ್ಳೆ ನಿಮ್ಗೆ ಗೊತ್ತರ ಆಗೈತಿಲ್ಲ. ಏ ನೋಡ್ ಮಕ್ಕಳ ಯಾಕೆ ಬಂದ್ರಿ ಇವಾಗ ನೀವು ಗೊತ್ತಾಗಲ್ಲ.
ಅಲ್ರಿ ಮಕ್ಕೊಂಡಾಕಿನ ಎದ್ಕ ಮಾಡ್ಕೊಡಂದ್ರ ಏನ್ ಮಾಡ್ಕೊಡ್ಲಿ?
ಅಲ್ಲ ತತ್ತಿ ಪುರುಷರ ಅಲ್ಲಿ ಮಂದಿ ಕೇಳಾರ ನಮ್ದು ಏನ್ ಅನ್ಸ್ತತಿ? ಕೇಳಾರ ಕಿವಿ ಕಾಣದ ಕಣ್ಣ.
ಈಗ ಮಾಡ್ ಮಾಡತ್ ನಾಲಾಕತ್ತೀನಿ, ಆಮ್ಲೆಟ್ ಮಾಡತ್ ಹೇಳತ್ತ ನಾನು.
ಆತ್ರಿ, ನೀವ್ ಮಾಡ್ಕೊಂಡ್ ತಿನ್ರಿ ಈಗ.
ನನಗೆ ಇಲ್ಲಿ ಬಂದಾಗ ಗೊತ್ತದು.
ಹಿಂಗೆ ಮಾಡ್ಬೇಕು ನೋಡಿದ್ ಕಬರ್ಗಡೆ ಹೆಂಗ ಸರ್?
ಏ ನಾವು ತತ್ತಿ ಆಮ್ಲೆಟ್ ಅಲ್ಲ ಅಲ್ಲಿ ಯಪ್ಪೋ ನಾ ಏನ್ ತಿಳ್ಕೊಂಡಿದ್ದಪ್ಪ, ಇಡೀ ಓಣಿನ ಮಂದಿಲ್ಲ ಕಿಟಕಿ ಹಾಕಿ ನೋಡಿದ್ದೆ ನೋಡಿದ್ದೆ ನಿಮ್ದು. ನೀವು ನೀವು ಇಲ್ಲಿ ಅಡಿಗೆ ಮನ್ಯಾಗ ಮಾಡ ಮಾಡತ್ ನೀ ಏನೈತಿ ತತ್ತಿ ಆಮ್ಲೆಟ್.
ಏನು? ಹಾಂ
ಅಲ್ಲಿ ಹುಡುಗರು ಯಾರು ಒದ್ದಾಡತ್ತಾವ ನಿಮ್ ತಮ್ಮಗಳು ನಾಟಕ ನೋಡಿ ಬಂದ ಅಲ್ಲಿ ಅವ್ರು ಹೊರಗ ಕಿಟಕಿಯಾಗ ಒದ್ದಾಡೋದಕ್ಕ ನೀವು ಮಾತಾಡೋದಕ್ಕ ಕರೆಕ್ಟ್ ಆಯ್ತು, ಡಬಲ್ ಮೀನಿಂಗ. ಹೇ ನಿಮ್ಮ ಹೋದ ಸಾಕಾತ್ ಬಾ ನಿಮ್ಮ ಸಂಬಂಧ ಅಲ್ಲಿ ಅಷ್ಟು ಅರಿವಿಲ್ಲ. ಎಲ್ಲಿ ಬಾ ಒಂದ್ ಮಾತಾಗಿ ಹಿಂಗ ತತ್ತಿ ಬುರ್ಜ್ ಮಾಡಿಕೊಳ್ಳಿ ಸಣ್ಣ ತುಕ್ಲಿ ಹೇಳುದಿಲ್ಲಪ್ಪ. ಅಲ್ಲಿ ನೀವು ಅನ್ನೋದ ಒಂದು, ಅವ್ರು ಒದ್ದಾಡೋದ ಒಂದು, ಅಲ್ಲಿ ಆಗಿದ ಒಂದು. ಶಾಣೆ ಇದ್ರ ಏ ನಿಮ್ಮ.
ಇವು ಹಣಕ್ಕೆ ಹಿಡ್ದೈತಿ ಏನಿದು ಹೊರಗೆ? ಇವ್ರ ಬಂದ್ಕಿಂದ ಅಲ್ಲಿ ಎಲ್ಲಿ ಕಿಟಕಿಯಾಗ ಮಂದಿ ಹಿಡಿದಿರುತ್ತೆ. ಇವ್ ನಾಟಕ ನೋಡಕ್ ಹೋಗ್ಯಂದ ಇವ್ರು ಬಿದ್ದಾರ ಬಿಡಿ ಇಲ್ಲಿ. ಅವ್ರು ಮಕ್ಕೊಂದಾರ ತಿಳ್ಕೊಂಡ ಗಬಕನ ತತ್ತಿ ಮಾಡಿ ಕೊಡತ್ ನಾ ಹೇಳ್ತೀನಿ ಹೆಂಗಸಿಗೆ, ಇವ್ರು ಹೆಂಗಸ್ ತತ್ತಿ ಮಾಡಿ ಕೊಡೋಲ್ಲ ಏಕಾಏಕಿ. ನಾ ಮಾಡಂಗಿಲ್ಲ ಮಾಡಂಗಿಲ್ಲ ಆ ಮಾಡಂಗಿಲ್ಲ ಮಾಡಂಗಿಲ್ಲ ಅದಕ್ಕೆ ಅವು ಒಳ್ಳೆ ಆಡೋಕೆ ಅವನಿ ಬಡ್ಕೊಂಡು ಅವ್ನು ಎಲ್ಲಿ ತತ್ತಿನೂ ಬೇಡ ಏನು ಬೇಡ ಸುಮ್ಮ ಹೋಗಿ ಬಿದ್ರತ್ತ ಅವ್ನು ಅಲ್ಲಿ ಸುಮ್ಮ ಸುದ್ದಿ ತಗದ.
ಸಿಗೋಲ್ಲಪ್ಪ ಅಂದ್ರ ಅವ್ನು ಭಾಳ ಮಾಡಿ ಮನ್ಯಾಗ ಇರ್ಬೇಕವ.
ಏ ಮನ್ಯಾಗ ಹೆಂಗಿರ್ತಾನ ಅವ? ನಮ್ಮ ನಾಟಕ ಬರ್ತನಂತ ಮುಂದೆ ಕಳಿಸ್ತಾವ. ಬರಾವ ಯಾಕೆ ಬಂದಿಲ್ಲ ಕುಳಿಸ್ತಾನ ಎಲ್ಲಿ ಗೊತ್ತ? ನಾ ಮುಂಜಾನೆ ನಸ್ಕನಾಗ ಫೋನ್ ಹಚ್ತೀನಿ, ನಿನ್ನೆ ಹೋಗ್ಯಾರಲ್ಲ ನಿಮ್ಮ ಜೋಡಿ ಅವ್ರವ ನನಗೆ ಬೇಯತ್ತಾಳ, ನಮ್ಮ ಜೋಡಿ ನಾಟಕ ಬಂದಿಲ್ಲ ನಾ ಆತನಿ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಅವ್ನು ಎಲ್ಲಿ ಅದಾನ ಅವ್ನ ಮೆಟ್ಟ ಬೇರೆ ಐತಿ.
ಎಲ್ಲಿ ಐತದ ಮೆಟ್ಟ?
ಏ ಇವತ್ತು ಆಯ್ತಾರ ಸಾಲಿ ಸುಟ್ಟಿಲ್ಲ, ಅವ್ನ ಮೆಟ್ಟ ಐತಿ ಬಾ ಹೇಳ್ತಾನ ಬಾ ನಿನಗೆ.
ಹೌದು, ನಡಿ ಹಂಗಾರೆ ಹೋಗೋದು.
ಅಲ್ಲಿ ತೋರಿಸ್ತೀನಿ, ಬಹುಶಃ ಅಲ್ಲೇ ಬಿದ್ದಿರ್ಬೇಕು ಮಗ ಅವ.
ಅಲ್ಲೆಲ್ಲಿ ಕುಡ್ದು ಬೀಳಾರ್ದವ್ರಿ ಅವ.
ಏ ಹೆಚ್ಚ ಆತಂದ್ರ ಯಾಕೆ ಬೀಳಂಗಿಲ್ಲ, ಬೀಳ್ತಾನ.
ಏ ನೀರಿನ ಬಾಟ್ಲಿ ಇಲ್ಲೇ ಇಟ್ಟಲ್ಲ.
ನೀರಿನ ಬಾಟ್ಲಿ ನಿನ್ ಕಾಸನ್ನ ತಗೊಂಡಿದ್ ನಾವ ಅಲ್ಲಿದಾನ
ಹೌದು, ನಮ್ದ ತೊಗೊಂಬಂದನ.
ಮಕ್ಕೊಂದಾನ ಅಲ್ಲಿ ಇಲ್ಲಿ.
ಅಲ್ಲ ಅವನು
ಬಾ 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 ನಿದ್ದೆ.
ಏನು ಸುಖ ನಿದ್ದಪ್ಪ ಇವ್ರ ಸುಸನ ಸುಖ ಪುರುಷರಲ್ಲ ಇವ್ರ ನೋಡ್ರಿ. ಮನಿ ಬೇಡ ಮಠ ಬೇಡ.
ನಮ್ಮ ಕಾಲಿಯಲ್ಲಿ ಈ ಕಾಲಿಯಲ್ಲಿ ಇವನು ಪಟ್ಟ ಮೊಬೈಲ್ ಯಾರು ಕೆತ್ತಾರ ಯಾರಿಗೂ ಐತಿ ಮೊಬೈಲ್.
ಏ ಆಯ್ತಪ್ಪ, ಏ ಜಾಬಾರ್ ಅದಾನವ.
ಏ ಒಟ್ಟ ಮುಟ್ಟಿದ್ರೆ ಎಚ್ಚರಕತ್ ಕರೆ, ಎಣ್ಣೆ ಬ ಎಣ್ಣೆ ಬಡ್ದಾಗ ಎಚ್ಚರ ಆಗುದಿಲ್ಲ ಅವಂಗ.
ಏ ಹಾ ಮತ್ತೆ ಹೆಂಗ್ ನೀರ ಬಡ್ದಂಗ ಹೆಚ್ಚಾಕೈತೆ ಅಂದೇನು? ತಗೋ ಹಿಡಿ.
ನೀರ ಹೊಡಿತೀಯ?
ಹಾ ಇಲ್ಲ, ಒಂದ್ ದಿವ್ಸ ಹೊಡಿ.
ನೀರ್ ಬೇಡ ಮೊದಲ ತಂಡೆ ಐತಿ, ಇನ್ನು ಕುಡಿದು ಮಕ್ಕೊಂದ ಆಸಾಮಿ.
ಮತ್ತೆ ಯಾರಿಗೊತ್ತಪ್ಪ ಪಾಟ್ನ ಬಿಟ್ಟ ನಮ್ಮ ಮಸಡಿಗೆ.
ಏ ಏ ಏ
ಏ ಬಸಣ, ಏ ಮನುಷ್ಯ ಅಲ್ಲಪ್ಪ ಇವ, ದೇವ್ರ.
ನಮಗೂ ಕೊಟ್ಟ ನಿದ್ದೆ ಕಣ್ಣಾಗತ್ತೆ. ಏ ಏ ಬೇಡ ಬೇಡ ಬೇಡ, ಸೀದಾ ಕುಡ್ದಾವ ತಲೆ ಮ್ಯಾಗ ಬಗ ಹಾಕ್ಬಾರ್ದು ನೀರು ಅವೆಲ್ಲ ಇದು ಹೋಕ್ಕವು.
ಹಾಕ್ಲೇ ಒಂದ್ ನೀರ. ಹೌದಲ್ಲ? ಏ ಬಸಂಗಾರ, ಏ ಬಸಣ, ಏ ಬಸಣ, ಏ
ಏ ಒಂದು ಕಡ್ತ ಬೇಕಾವಳಿ ಕಡ್ತ ಕೊತ್ತ ಹೇಳ್ತಾನ.
ಏ ಬ್ಯಾಡ್ರಿ ಹಂಗ. ಏನಿದು ದಗದ ಸಾಲ್ಯಾಗ ನಾಟಕ ನೋಡಕ್ ಹೋಗೋಣ ಅಂತ ಹೇಳ್ಕೇಸದ ಬೆಳಕೊಂಡ ತಿರುಗಿ.
ಹಾ
ಹೋ
ಏನು ದಗದ ಇಲ್ಲಾಕ್ ಮುಖಂದ್ರಿ?
ಏನ್ ಮಾಡತ್ತಿ?
ಏ ಏ ನಡ್ರಿ ಹೋಗು ನಡ್ರಿ ನಾಟಕ ನೋಡಕ್ಕೆ.
ಎಲ್ಲಿಗೆ?
ಏ
ಒಂದು ಕಲ್ರ ಕೂಡ ಹನಿ ಹನಿ ಬಡ್ಕೋತ ನಾಟಕ ಮುಗಿಸಿ ನೋಡಿ ಬಂದೆ ನಾವು. ನಾಟಕ ಮುಗಿಸಿ ನೋಡಿ ಮತ್ತೆ ಮನೆಗೆ ಹೋಗಿ ನಿಮ್ಮ ಮನೆ ನಾನು ಕೇಳತ್ತಾರ ನಿಮ್ಮ ಅವ್ವ ಅಪ್ಪ ನಾಟಕ ಹೋದ ನಮ್ಮ ಹೋಗ್ಲಿ
ಏ ಗೌರಿ ಜಾತ್ರೆ ಮರ ಇವತ್ತು ನಾಟಕ ಐತ್ಲ,
ಕಲ್ಲರ ಕೊಡ್ರಪ್ಪ ಅವ್ನು. ಗೌರಿ ಜಾತ್ರೆ ಮೋಳ ಜಾತ್ರೆ ನಾಟಕ ನೋಡೇ ಬಂದೆವು ನೋಡ, ಬೆಳಗ್ ಹೊಂಟತೆ.
ಹೊತ್ತು ಹೊಂಟಾಕ್ ಬಂದೈತಿ ಏನ?
ಹಾ ಮತ್ತ
ಹಾ ಹೊತ್ತು ಹೊಂಟಾಕ ಬಂದೈತಿ ಇಲ್ಲಿ ಮಕ್ಕೊಂದಿಪ್ಪ.
ಅಯ್ಯಪ್ಪ, ಏ ಮರ ನಾ ನಿನ್ನೆ ನಾಟಕ ನೋಡೋಕೆ ಹೋಗ್ಬೇಕಂತೇಳಿ ನಿಮ್ಮ ಜೋಡಿ ಬರ್ಬೇಕಂತೇಳಿ ಎಲ್ಲ ರೆಡಿ ಆಗಿನ್ನೆ.
ಏನ್ ನನಗೆ ಏನು ಏನು ಕನಸಿನ ಹೋಗೋಣ ಅಂತ ಹೇಳಕೊಂತ ಎಲ್ಲ ಜಗತ್ತ ಮರ್ತು ಮಕ್ಕೊಂಡ್ಬಿಟ್ಟಪ್ಪ.
ಹ್ಞೂ ಕಾಣಿಸು ಒಂದು ಅವನು ಹ್ಞೂ ಅಡ್ಡಿ. ಅದು ಏನಾತಂದ್ರೆ ಒಂದು ಒಟ್ಟಿ ತಂದಿನಪ್ಪ, ತಂದು ಕುಡ್ಕೋತ ಕುಡ್ಕೋತ ಒಂದು ಒಟ್ಟಿ ಮ್ಯಾಗ ಬರಬರಿದ್ನಪ್ಪ ನಾ.
ಹಾ ನೀರ್ ಹಾಕಲ್ಲ ಹಂಗೆ ಬಡಿಸಿದ ಬಿಡ್ತಿ.
ಇದ್ದು ಬಾಟ್ಲಿ ಕರೆ ತುಸು ನೋಡ್ದ ನೋಡಿ ಒಟ್ಟು ಎರಡು ಲೀಟ್ರ್.
ಹಾ
ಅವ್ನು ಭೀಮೆ ಮಾಡಿದ, ಭೀಮೆ ಮಾಡಿದ ಮತ್ತೊಂದು ಒಟ್ಟಿ ತಂದ. ಅಡ ನಾ ಒಂದು ಒಟ್ಟಿ ಅವೊಂದು ಒಟ್ಟಿ, ಅವಂಗೆ ಅಡ್ಡು ನನಗೆ ಅಡ್ಡು, ಅದು ನಿದ್ದೆತ್ತ. ಹಿಂದಾಗಡೆ ಮತ್ತೆ ಎಲ್ಲಿ ಇದ್ದಂಗೆ ಆತು, ಏಟಾಯ್ತು ಟೈಮ್ ಗೊತ್ತಿಲ್ಲ. ಮತ್ತೊಂದು ತರಿಸಿದಪ್ಪ ಇಬ್ರು ಕೂಡಿ. ಹಿಂಗಾಗಿ ನಿದ್ದೆ ಹತ್ತಿಬಿಟ್ಟತಿ. ಆ ನಿದ್ದೆಗನ್ನ ಕಾಣಿಸ್ತು ಮರ.
ಈ ಕನಸು ಕರೆ ಕರೆ ಏನೋ ಮರ ಮನ್ಯಾಗ ಒಂದು ದೊಡ್ಡ ಕದ್ದಿ ಹತ್ತಿಬಿಟ್ಟೈತೆ.
ಕಣಸ ನಿಮ್ಮ ಮನ್ಯಾಗ?
ಹಾಂ, ನಾನು ಹೆಂಡ್ತಿಗೆ ತತ್ತಿ ಆಮ್ಲೆಟ್ ಮಾಡ್ತೇನೆ ನಾ ಕೂತೀನಿ.
ಹಾ
ಆ ಮನೆ ನಾಟಕ ಮನೆದು ಅವರು ನಮ್ಮ ಹುಡುಗರು ನೋಡಿ ಬಂದಾರು, ಅವ್ರು ಮಕ್ಕೊಂಬಿಟ್ಟಾರ ಮಕ್ಕೊಂಬಿಟ್ಟಾರ ಕನಸಿನ್ಯಾಗ.
ಹಾ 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 ಮೊನ್ನೆ ಹಾ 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 ಹಾ.
ಅದು ಕನಸಿನ್ಯಾಗ ಅವ್ರು ಮಕ್ಕೊಂದಾರು. ಅಲ್ಲಿ ಏನೋ ಅಡ್ಡಿ ನೀನ ಬೇದಿಪ್ಪ ಬೇ ನೀನು ನೆನಪಿಲ್ಲ ಅದ. ಏ ಮರೆ ಮತ್ತೆ ಅದೆಲ್ಲ ಇವಾಗೆಲ್ಲ ಗೊತ್ತೈತೆ, ಇವನ ಎಲ್ಲ ಬಗೆಹರಿಸಿ ನ್ಯಾಯ.
ಏ
ಏ ಕನಸು ಬರತ್ ನಿನಗ ಹೌದಾ?
ಏನ್ ತಿಳಿದಿತ್ತ ಅಲ್ಲ ಹೋದನ ಕನಸತ್ತೈತೆ. ನಾ ಎಲ್ಲಿ ನಿಮ್ಮ ನಿಮ್ಮ ಮನೆಗೆ ಬಂದಿನಿ? ನಾ ಒಂದು ತಿಂಗಳ ನಿಮ್ಮ ಮನೆಗೆ ಬಂದಿಲ್ಲ.
ತಲೆನ ಹುಚ್ಚಿಡತ್ತೀವಿ ನೀವು ನಾಟಕ ಹೋಗೋದು.
ನಾ ನಿಮ್ಮ ಮನೆಗೆ ಬಂದಿನಿ ಅವಾಗ ನಿಮ್ಮ ಕೇಸ್ ಬಗೆಹರಿಸಿನಿ ಅವಾಗ. ನೀ ನಮಗೆ ನಿನ್ನೆ ಮುಂಜಾನೆ ರಾತ್ರಿ ಬೆಟ್ಟದ ಹೊಳ್ಳಿ ಬೆಟ್ಟಿಲ್ಲ.
ಹಾ ಮತ್ತೆ ನಾ ಬರ್ತೀನಿ ಅಂತ ನಾಟಕ ಹೇಳಿದಾವ, ಇಲ್ಲಿ ಬಂದು ಮಕ್ಕೋದೆಪ್ಪ. ನಾವು ನಾಟಕ ನೋಡಿ ಬಂದೇವಿ.
ಕನಸು ಈಗ ಈಗ ಬಾತ್ ಹ್ಞೂ ಮಾತು ನಾಟಕ ಮುಗಿದು ಎಲ್ಲ ಸ್ಟೇಜ್ ತೊಗೊಂಡೋಗ್ಯಾರ ಅವ್ರ ಊರಿಗೆ.
ಆ ತತ್ತಿದು ನಮ್ಮ ಹೆಣ್ಮಕ್ಳು ತತ್ತಿ ಮಾಡ್ಕೊಲಿಲ್ಲ ನೀ ಅಂತಿ, ಅದು ಮತ್ತೆ ನೀ ಬಂದು ಬೇದಿ ಏನು ಮಾಡಲಿಲ್ಲ.
ಹಾ
ಕಿಟಕಿಯಾಗ ಸುಳ್ಳು ಮಕ್ಕಳು ಕಿಟಕಿಯಾಗೆಲ್ಲ ಹೆಣ್ಣು ಹುಡುಗರು ಬಂದು ಅದು ನೋಡಿದ್ ಎಲ್ಲ ಅದು ಅದು ಸುಳ್ಳತ್ತೀರಿ.
ಏನ್ರ ಒಂದು ಏನ್ರ ಒಂದು ಹೇಳ್ತಿಲ್ಲ.
ಮತ್ತೆ ನಾಟಕರ ಇವತ್ತಿಲ್ಲ ಹೊತ್ತೊಂಡತ್ತೀರಿ.
ಮತ್ತು ಹೊತ್ತ ಹೊಂಟತಿ ಈಗ ನಾಟಕ ನೋಡಿ ಬಂದೆ. ನಾವೀಗ ಮನೆಗೆ ಹೋಗಿ ನಿಮ್ಮ ಅಪ್ಪ ಅವ್ರು ಬೇಯಾಗತ್ರಪ್ಪ ಒಂದು ಸೌಂಡ್ ಎಲ್ಲಿಗೆ ನಮ್ಮ ಹುಡುಗ
ಈ ಸುಳ್ಳು ಟೈಮರ್ ತೋರ್ಸು ನೋಡಿ ಏಟಾಗೈತಿ.
ಟೈಮ ಪೌಣೆ ಏಳಾಗೈತೆ ನೋಡು.
ಹ್ಞೂ
ಆರು ಐದಾಗೈತೆ ಒಮ್ಮರ
ಅಯ್ಯಪ್ಪೋ,
ನೋಡಿಲ್ಲಿ.
ಈ ಚಂಜಿ ಯಾರೋ ಇದು
ಏ ಸಂಜೆ ಆರು ಒಮ್ಮರ ನಾಟಕ ಮುಗಿಸೇ ಬಂದೆ ನಾವು.
ನಡ್ರಿಪ್ಪ ತಲೆ
ಮತ್ತೆ ಏನು ಮಾಡೋದು ಈಗ ತಲೆ ಹತ್ರ ಆ ಉಳ್ಳಾಗಡ್ಡಿ ತುಂಬ ನಡ್ರಿ ಅಲ್ಲಿ.
ಏನು ಎಲ್ಲಿ
ಹಾ
ನೀ ಕುಡುದಿದ್ರ
ಉಳ್ಳಾಡ್ತೇಳಿ
ಹೊಲ್ದಾಗ ಹೆಂಗ ಬಿದ್ದಾವು.
ಮರ ನಿಮ್ಮ ಮನೆಗೆ ಹೋಗಿ ನಿನ್ನ ಹೆಂಡತಿಗೆ ನಿಮ್ಮ ಅಪ್ಪಗೆ ಮಾರಿ ತೋರಿಸಿ ಕುಡ್ಯಾಕ ಹೋಗ.
ಹಾ
ಜೀವ ತಗೋತಾಳಾಕಿ ನಾನು ಆಕಿ ಮುಂದೆ ಕುಡಿಯತ್ತೇನೆ ನನಗೆ.
ಹಾ ಮತ್ತೆ ನಾವು ನಮ್ಮನ್ನ ಬೇಯತ್ತಾರ, ನೀವ ಕರ್ಕೊಂಡ್ ನೀವ ಕರ್ಕೊಂಡ್ ಅಂತೇಳಿ.
ಹಾ ಮತ್ತೆ
ನೀ ಇದ್ರೆ ಕನಸ ಕುಡ್ದನಿ ನೈಂಟಿ ಓಟಿ ಅಂತ ನೀ ಇಲ್ಲಿ ಬಿದ್ದಿ.
ನಾನು ಕುಡಿದಕ್ಕೆ ಗೊತ್ತಿಲ್ಲ ಹೆಂಡತಿಗೆ.
ನಿಮ್ಮ ಮನ್ಯಾಗ ನೀ ಕುಡುದ ಗೊತ್ತಿಲ್ಲ.
ಕುಡಿಲೇ ಕುಡ್ತೇನೆ ನಾನು, ಏನಾಕಿಗೆ ಹೇಳಿ ಕುಡಿದೈತನ
ಇಲ್ಲೇ ನಿನ್ನ ದಗದ ಹದಗೆಟ್ಟತ್ ನೋಡು.
ಹಂಗ
ಮನ್ಯಾಗ ಹೆಂಡತಿ ಮುಂದೆ ಕುಡಿಬೇಕು, ಪರ್ಮಿಷನ್ ತಗೊಂಡ್ ಕುಡಿಬೇಕು, ಹುಜರಾ ಕುಡಿಬೇಕ.
ಜೀವ ತಗೋತಾಳ ಆಕೆ.
ಯಾ ಇದು ಜೀವ ತಗೊಳದಲ್ಲ, ನೀವು ತುಡುಗಲೆ ಕುಡಿಯಾಕ ಹೋಕ್ಕವ.
ಹಾಂ,
ಅಯ್ಯೋ ನಡ್ಬಾರ್ಕ ಆಕ್ಸಿಡೆಂಟ್ ಆಗ್ಬಿಡ್ತಾವು.
ಇವು ನೈಂಟಿ ಕುಡ್ದ ಕುಡ್ದು ಬರ್ಬೇಕಂತ ಇವತ್ತು ಹೋಗಿರ್ತಾವ.
ಹಾ
ನಮ್ಮಂತ ಈಜುಡ್ ಬೀಜಗಳು ಅಲ್ಲಿ ಹನ್ನೆರಡು ಬೀಜ ಕುಡ್ತಾವ. ಆ ಒಂದ್ ನೈಂಟಿ ಒಂದ್ ನೈಂಟಿ ಕುಡ್ದು ಒಂದ್ ನೈಂಟಿ ಕ್ವಾರ್ಟರ್ ಎರಡು ಕ್ವಾರ್ಟರ್ ಹೋಗಿ ಫೇಲ್ ಆಗಿ ಮಕ್ಕೊಂದು ಆಕ್ಸಿಡೆಂಟ್ ಆಗಿ ಎಲ್ಲಿ ಸತ್ ಬರ್ತಾವ.
ಕೂಡ್ತಾವು.
ಈ ಕಡೆ ಹೆಂಡತಿ ಹೊಕ್ಕೋ ಬಡ್ಕೋ ಹೊಕ್ಕೋ ಬಡ್ಕೋ ಸುಮ್ಮ ಹೇಳಿ ಪರ್ಮಿಷನ್ ತಗೊಂಡು ಮನ್ಯಾಗ ಕುಡುದು ಆರಾಮ.
ಹಾ ಹಾ ಮತ್ತೆ
ಅಲ್ಲೇ ಎಟ್ಟು ಕುಡಿದ್ರೆ ಕುಡಿ, ಅಲ್ಲೇ ಬಚ್ಚದ ಬೀಳು ಇಲ್ಲ ಗಾದಿ ಮೇಲೆ ಬೀಳು, ಅಲ್ಲಿ ಮನ್ಯಾಗ
ಹಾ ಅಷ್ಟ.
ಹಿಂದೂ ಒಂದು ಮಾತು ಬರಾಬ್ರಿ ಬರಾಬ್ರಿ ಅನ್ಸತ್ತೆ ನನಗೆ.
ಊಟಕತ್ತೆ. ಹಿಂಗಾಗಿ ಜಗತ್
ಪರ್ಮಿಷನ್ ಇತ್ತಂದ್ರೆ ಲಿಮಿಟ್ ಮ್ಯಾಗ ಕುಡಿತೈತಿ ಮನುಷ್ಯ ಮನ್ಯಾಗ.
ಏ ಆಕಿ ಕಡಿ ಕಸ್ಕೊಂಡ್ರ ಕಸ್ಕೋತಾಳ ఏంటి ಸಾಕ್ ಬಿಡ್ರಿ, ಮತ್ ನಾಳೆ ಕುಡಿಯಾಕತ್ರ ಅಂತ ಹೇಳಾಕಿ
ಹಾ
ಹಾಂ ಹಾಂ
ಬಾಟ್ಲಿ ಕಸ್ಕೋತಾಳ. ಇಲ್ಲಿ ಕಸ್ಕೊಳ್ಳೋರಿಲ್ಲ ಏನಿಲ್ಲ.
ಕಿಸ್ಕೊಳ್ಳೋರಿಲ್ಲ.
ಹಾಂ ಬರಬ್ಬರಿ ಆತು ನೋಡಿ ಇದು.
ನಾವು ಕುಡಿಯೋದು ಅವ್ರು ಕುಡಿದು, ನೀ ಕುಡಿಲಿ ನಾ ಕುಡಿಲಿ ಅಂತ ಒಂದಕ್ಕೆ ಹನ್ನೆರಡು ಬೀಜ ಕುಡಿ ಕುಡ್ದ ಫೇಲಾಗಿ ಗಾಡಿ ಹೊಡ್ ನಿಷೇಧ ಗಾಡಿ ಹೊಡೋದು ಯಾವ ಟ್ರಕ್ ಅನ್ನಂಗಿಲ್ಲ ಗಾಡಿ ಅನ್ನಂಗಿಲ್ಲ. ನೋಡು ಮೊನ್ನೆ ಕ್ಲಾಸ್ ಒಂದು ನಿಷೇಧಾಗ
ಹೌದಾ? ನಿನಗೆ ಬರಬರಿ ಹೇಳ್ ನೋಡಿದನ ನಾ ನನಗೆ ಹಂಗ ಅನಿಸ್ತತೆ.
ಅದಕ್ಕ ತುಡುಗಲೆ ಕುಡಿಬಾರ್ದ.
ಈಗ ಎಲ್ರ ಹೊಕ್ಕನ್ಲ ಮನ್ಯಾಗ ಬೈತಾರ ಅನ್ನೋದು, ಇನ್ನಟ್ಟು ಕುಡಿದು ಇನ್ನಟ್ಟು ಕುಡಿದು ಇನ್ನಟ್ಟು ಕುಡಿದು ಒಟ್ಟು ಕುಡ್ದಕ್ಕೆಂದ ಫುಲ್ ನಿಶೆ ಆಗ್ಬಿಡ್ತತಿ.
ಹಾ ಏ
ಮತ್ತೆ ಅದ ಮನ್ಯಾಗ ಕುಡಿದ್ರೆ ಕಂಟ್ರೋಲ್ ಇರ್ತೇವೆ ಅದೆಲ್ಲ. ಮತ್ತೆ
ಮತ್ ಸ್ನ್ಯಾಕ್ಸ್ ಕೊಡ್ತಾರ, ಏನು ಶೇಂಗಾ ಸಿಗುತ್ತಾವ, ಏನೇ ಕೊಡ್ತಾರ, ಕಮ್ಮಗ ಮಾಡಿ ಕೊಡ್ತಾರ ತಿನ್ನಾಕ. ಅದಕ್ಕೆ ನಿಶಾನ ಆಗುದಿಲ್ಲ, ಪಾಟ್ನ ಊಟ ಆಗೈತಿ, ಕಪ್ಪನ ಹಾಸಿಗೆನ ಹಂಗ.
ಈಗ ಬರಾಬರಿ ಆತು ನೀವು ಹೇಳುದು ನಂಗೆ ಬರಾಬರಿ ಅನಿಸ್ತಿದೆ.
ಅದಕ್ಕೆ ತುಡುಗ ಬಡಗ ಕುಡಿಬಾರ್ದು.
ಮತ್ತು ನೀವು ಈಗ ಹಿರಿಯರಿದ್ರಿ, ಏಳು ತಲೆ ಹಿರಿಯರಿದ್ದಂಗೆ ನೀವು ನಮ್ಮ ಮನ್ಯಾಗ ಹೇಳ್ಕೊಂಡು ಪರ್ಮಿಷನ್ ಕೊಡಿಸ್ಬಿಡ್ರಿ ಅಂತ ಅಲ್ಲೇ ಮನ್ಯಾಗ ಅರ್ಧ ಅರ್ಧ ಕುಡ್ಕೋತ ಕುಂದಿರ್ತಾನೆ ನಾನು.
ಹ್ಮ್ ಏ ನಾವು ಮತ್ತೆ ನಿನ್ ದೋಸ್ತದಿ ನೀನ್ ಹೆಂಗ್ ಬಿಡುದು?
ಮನ್ಯಾಗ ಹೇಳ್ಕೊಂಡು ಪರ್ಮಿಷನ್ ತೆಗ್ಸಾತ್ರಿ ನೋಡ್ರಿ.
ನಮ್ಮ ಮನ್ಯಾಗ ಅಂದ್ರೆ ನಾವು ಪರ್ಮಿಷನ್ ತೆಗ್ಸವ.
ನೀವು ಪರ್ಮಿಷನ್ ನೀವು ತೆಗ್ಸಿ.
ಇವಾಗ ಸಂಜೆ ಮುಂದೆ ಮನೆಗೆ ಬರ್ತೇವ.
ಏ ನಮ್ದು ಫುಲ್.
ಇವತ್ತು ಪರ್ಮಿಷನ್ ಅನ್ನಕ್ಕೆ ಒಂದು ಕ್ವಾರ್ಟರ್ ತು ನಾನು ತೊಗೊಂಬರ್ತೇನೆ. ನಿಮ್ಮ ಅಪ್ಪಾಗ ನಿಮ್ಮ ಅವ್ವಾಗ ನೀನ್ ಹೆಂಡತಿ ಕುಂದರ್ಸಿ ಬುದ್ಧಿ ಹೇಳಿ ನೋಡವಾ, ಎಟ್ಟು ಹೆಚ್ಚು ಸಾಲಿ ಕಮ್ಮಲ್ಲಿ ಇಲ್ಲೇ ಬೀಳ್ತಾನ.
ನಮ್ಮ ನಮ್ಮಪ್ಪ ಅಂದ್ರೆ ಕೊಡ್ಲಿ ತೊಗೊಂಡ ಬಂದು ಹೋಗ್ತಾನಪ್ಪ.
ಹಾ ಏನಿಲ್ಲ ಎಲ್ಲ ಹೇಳ್ತೇವೆ. ಮತ್ತೆ ಕೊಳ್ಳಿ ಅಲ್ಲೋ ಮಗ ಮುಂದೆ ಕುಡಿದು ಮಕ್ಕಳದು ಪಾಡು, ಕುಡಿದು ನಿಷೇಧಾಗ ಹನ್ನೆರಡು ಬೀಜ ಜೋಡಿ ಕುಡ್ದು ಕುಡ್ದು ಅಲ್ಲಿ ಬಿದ್ನೆ ಹೇಳ್ದಾಗ ಬಿದ್ನೆ ತಂಡದಾಗ ಬಿದ್ನೆ ಸೆಡದ ಹೋಗುದು ಪಾಡು.
ನಮ್ಮವ್ವ ಕುಡ್ಗೋಲ ಅದನ್ನ ಒಟ್ಟು ಹೇಳ್ರಿ ಅವ್ರಿಗೆ, ನಮ್ಮ ಅಪ್ಪಾಗ ನಮ್ಮ ಅವ್ವಾಗ ಮತ್ತು ನನ್ನ ಹೆಂಡತಿಗೆ ನಮ್ಮ ಅಣ್ಣಾಗ.
ನಿಮ್ಮ ಅಪ್ಪ ಒಂದು ಬಿಡ,
ನಮ್ಮ ಅಪ್ಪ ಕೊಡ್ಲಿ ತೊಗೊಂಬರ್ತಾನೆ, ನಮ್ಮ ಅವ್ವ ಕುಡ್ಗೋಲ್ ತೊಗೊಂಬರ್ತಾಳ.
ನಿಮ್ಮ ಅಪ್ಪ ನಿಮ್ಮ ಅವ್ವ ಇದ್ದ ಕುಡಿಬಾಡು ಮರ, ನಿನ್ನ ಹೆಂಡತಿ ಪರ್ಮಿಷನ್ ಸಿಕ್ಕರೆ ಸಾಕ. ನಿನ್ನ ನಿನ್ನ ಬೆಡ್ರೂಮ್ನಾಗ ಐತ್ಲ, ಬೆಡ್ರೂಮ್ನಾಗ ಹಾ ಅದು ನೀನು ನಿಮ್ಮ ಹೆಂಡತಿ ಹೇಳ್ತೇವೆ, ಅಲ್ಲೇ ಊಟ ತಂದು ಕೊಡ್ತಾಳೆ, ಅಲ್ಲೇ ಕುಡಿ, ನೈಂಟಿ ನೈಂಟಿ ಹೊಡಿ, ಊಟ ಜಡಿ ಆರಾಮ್ ನಿಂತೆ ಕದಿ.
ಏ ಆ ಅಪ್ಪ ಅವನು ಬೆರ್ಕಿದಾನ. ಹಿಂಗೆ ಆಕಿಗ್ರೆ ಹೇಳತ್ರಿ ನೋಡ್ರಿ ಹಂಗ್ರೆ.
ಮತ್ತೇನೈತಿ ಹೌದಿಲ್ಲ?
ನೈಂಟಿ
ಇಲ್ಲಿ ಕುಡಿದ್ನೆ ನಾನು ಹೆಂಡ್ತಿ ನೋಡಿದ, ನಮ್ಮ ಕಾಕ ನೋಡಿದ, ನಮ್ಮ ಅಪ್ಪ ನೋಡಿದ ಬಂದು ಇಲ್ಲಿ ಬೀಳೋದು, ಮತ್ತೆ ಕಮ್ಮಿ ಆದ್ಕೂಡ್ಲೆ ಮತ್ತೆ ಅಂಡಕ್ಕೆ ಹೋಗುದು ಕುಡುದು ಎಲ್ಲ ಗಾಡಿ ಹತ್ತಿ ನಿಷೇಧಾಗ ಹಾಸ್ ಕ್ಲಾಸ ಹಿಂಗಾಗೋದು. ಹಿಂಗಾಗಿ ಭಾಳ ಸಾಕತ್ತ ಈಗ.
ಒಟ್ಟು ಹಿಂಗೆ ನೈಂಟಿ ಮಾಡಿ ಹಾಸಿಗೆ ಹಿಡಿಯತ್ತೆ ನಮ್ದು.
ಹಾ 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 ನೈಂಟಿ ಹೊಡಿ, ಹಾಸಿ ಹಿಡಿ, ಮುಂದೆ ನೀ ಮತ್ತೆ ಬೇಕಂದ್ರೆ ಹೊಡಿ.
ಹಾ
ಹಿಂಗ
ಗಾಡಿ.
ಹಾ ಬರ್ರಿ.
ಅಟ್ಟ ಮಾಡಿ ನಡ್ರಿ ಹಂಗಾರೆ ಹೋಗುಣ.
ಹಾ ಬರ್ರಿ ಹಂಗಾರೆ ಹೋಗು.
ಏನು
ಹಾ ಮರ ನಿಮ್ಮ ಮನೆ ನಮಗೆ ಬೇಕತ್ತಾರಲ್ಲ ಎಂತ ಇಲ್ಲಿ.